ಸ್ನೇಹಿತರೆ ನಮಸ್ಕಾರ. ಈ ಬಾರಿ ಲೋಕಸಭೆ ಚುನಾವಣೆಯ ಬಗ್ಗೆ ಭಾರಿ ಕುತೂಹಲ ಮತ್ತು ನಿರೀಕ್ಷೆಗಳು ಮನೆ ಮಾಡಿದ್ದಾವೆ. ಈಗಾಗಲೇ ನೀವು ಬಹುಶಃ ನೋಡಿರ್ತೀರಾ, ಏಳನೇ ಸುತ್ತಿನ ಮತ್ತು ಕೊನೆಯ ಹಂತದ ಚುನಾವಣೆ ಮುಗಿದ ಬಳಿಕ exit poll ಎಲ್ಲ ಕಡೆಯೂ ಕೂಡ ಹೊರಗಡೆ ಬಂತು. ಅಂದ್ರೆ ಚುನಾವಣೋತ್ತರ ಸಮೀಕ್ಷೆ ಅಂತ ಹೇಳಿ ಇಷ್ಟು ಚುನಾವಣೆಗಳು ಎಲ್ಲಾ ಕಡೆಯ ಹಂತ ಹಂತ ಹಂತವಾದಂಥ ಚುನಾವಣೆ ಎಲ್ಲ ನಡೆದ ಮೇಲೆ ಅಂತಿಮವಾಗಿ ಈ ಚುನಾವಣೆ ಫಲಿತಾಂಶ ಹೊರಗಡೆ ಬಂತು. ಅಂದ್ರೆ ಈ ರೀತಿ ಬರ್ಬೋದು ನಂಬರ್ಸ್ ಅಂತ ಹೇಳಿ ಒಂದು ಎಕ್ಸಾಕ್ಟ್ ಅಲ್ಲದೆ ಇದ್ರೂ ಕೂಡ ಎಕ್ಸಿಟ್ ಪೋಲ್ ಅನ್ನ ಕೊಡಲಾಯಿತು. ಆದ್ರೆ ಈ ನಂಬರ್ಸ್ ಮೇಲೆ ಸಾಕಷ್ಟು ಜನರಿಗೆ ಕುತೂಹಲ ಇದೆ, ಒಂದಷ್ಟು ಜನರಿಗೆ ಅನುಮಾನ ಇದೆ, ಇನ್ನೊಂದಷ್ಟು ಜನರಿಗೆ ಖುಷಿನೂ ಕೂಡ ಇದೆ. ಸಹಜವಾಗಿ ಬಿಜೆಪಿ ಮತ್ತೊಮ್ಮೆ ಚಕ್ರಾಧಿಪತಿಯಾಗಿ ಮೆರೆಯುತ್ತೆ, modi ಈ ಚಕ್ರಾಧಿಪತಿ ಸ್ಥಾನದ ಮುನ್ನಡೆಸುವಂತ ಸಾರಥಿ ಆಗ್ತಾರೆ ಅನ್ನುವಂತಹ ಎಲ್ಲ ನಂಬಿಕೆಗಳು ಸಹಜವಾಗಿ ಈ ಎಕ್ಸಿಟ್ ಪೋಲ್ನಲ್ಲಿ ಸ್ಪಷ್ಟವಾಗಿ ಬರ್ತಾ ಇದೆ. ಏಳು ಹಂತದ ಚುನಾವಣೆ ಮುಗಿದ ಬಳಿಕ ಈ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಬಂದಿರುವಂತಹ ಒಂದಷ್ಟು ನಂಬರ್ಸ್ನ ಆಧಾರದಲ್ಲಿ ಮತ್ತು ಈಗಾಗಲೇ ಯಾವ ಯಾವ ಕ್ಷೇತ್ರಗಳಲ್ಲಿ ಗೆಲ್ಲಬಹುದು, ರಾಜ್ಯದ ವಿಚಾರಕ್ಕೆ ಬಂದ್ರೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಗೆಲ್ಲಬಹುದು, ಯಾವ್ಯಾವ ಕ್ಷೇತ್ರಗಳಲ್ಲಿ ಯಾವ ಪಕ್ಷ ಗೆಲ್ಲಬಹುದು ಮತ್ತು ಯಾವ ಪಕ್ಷ ಸೋಲ್ಬಹುದು, ಇದರ ಲೆಕ್ಕಾಚಾರವನ್ನ ನೀವು ನೋಡಿದ್ರಿ. ಈಗ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಬರ್ತಾ ಇದೆ. ಅದೇನು ಅಂತ ಹೇಳಿದ್ರೆ, ಈ ಎಕ್ಸಿಟ್ ಪೋಲ್ನ ಬಳಿಕ ಯಾವ ಯಾವ ಘಟಾನುಗಳಿಗೆ ಶಾಕ್ ಎದುರಾಗಿದೆ, ಯಾರ್ಯಾರೆಲ್ಲ ಘಟಾನುಘಟಿಗಳು ಸೋಲ್ತಾರೆ, ಎಲ್ಲೆಲ್ಲಿ ಸೋಲ್ತಾರೆ, ಈ ಎಲ್ಲ ಲೆಕ್ಕಾಚಾರಗಳು ಕೂಡ ಈಗ ಶುರುವಾಗಿದೆ. ಹಾಗಾದ್ರೆ ಅದ್ರ ಕುರಿತಾದಂಥ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತ ಪ್ರಯತ್ನವನ್ನ ಇವತ್ತು ನಾನು ಮಾಡ್ತೇನೆ. ಅದಕ್ಕೋಸ್ಕರ ಕೊನೆಯವರೆಗೂ ಕೂಡ ಈ ಸ್ಟೋರಿಯನ್ನು ನೋಡಿ ನಂತರ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈಗ ಒಂದೊಂದೇ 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 ವಿಚಾರವನ್ನ ನೋಡ್ತಾ ಹೋಗೋಣ. ಒಂದೊಂದೇ ಕ್ಷೇತ್ರದ ವಿಚಾರವನ್ನ ಮತ್ತು ಒಬ್ಬೊಬ್ಬ ಅಭ್ಯರ್ಥಿಯ ವಿಚಾರವನ್ನ ನೋಡ್ತಾ ಹೋಗೋಣ. ಈಗ ಪ್ರಮುಖವಾಗಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ. ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಸಹಜವಾಗಿ ಬಿಜೆಪಿ ಗೆಲ್ಲುತ್ತೆ ಅನ್ನುವುದು ಎಕ್ಸಿಟ್ ಪೋಲ್ನಲ್ಲಿ ಬಂದಿರುವಂತಹ ಅಂಶ. ಹೀಗಾಗಿ ಕೋಟಾ ಶ್ರೀನಿವಾಸ ಪೂಜಾರಿ ಗೆದ್ರೆ ಇಲ್ಲಿ ಸೋಲುವಂಥದ್ದು ಜಯಪ್ರಕಾಶ್ ಹೆಗ್ಡೆ ಅನ್ನೋದು ಕನ್ಫರ್ಮ್ ಆಗಿದೆ. ಹೀಗಾಗಿ ಇಲ್ಲಿ ಜಯಪ್ರಕಾಶ್ ಹೆಗ್ಡೆಗೆ ಸಹಜವಾಗಿ ಅವರು ಕೂಡ ಪ್ರತಿಷ್ಠಿತ ರಾಜಕಾರಣಿನೇ, ಇವರಿಗೆ ಸೋಲಾಗುವಂಥದ್ದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನು ಎರಡನೇ ವ್ಯಕ್ತಿ ಯಾರು ಅಂತ ಹೇಳಿ ನೋಡೋದಾದ್ರೆ ಪ್ರಮುಖವಾಗಿ ಇಲ್ಲಿ ಡಿ ಕೆ ಸುರೇಶ್ ಅವರು. ಡಿ ಕೆ ಸುರೇಶ್ ಅವರಿಗೆ ಸೋಲಾಗುತ್ತೆ ಅನ್ನುವಂತಹ ಲೆಕ್ಕಾಚಾರ ಈಗ ಬರ್ತಾ ಇದೆ. ಕಾರಣ, ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರು ಗೆಲ್ತಾರೆ ಅನ್ನುವಂಥದ್ದು ಈಗ ಸಿಕ್ಕಿರುವಂಥ ಇನ್ಫಾರ್ಮೇಶನ್. ಇನ್ನು ಮೂರನೇ ಪ್ರಮುಖವಾದಂಥ ವ್ಯಕ್ತಿ ಯಾರಾದರೂ ಸೋಲ್ತಾರೆ ಅಂತ ಹೇಳಿ ಅನ್ಕೊಂಡ್ರೆ ಅದು ಸಹಜವಾಗಿ ಸೌಮ್ಯ ರೆಡ್ಡಿ. ಹೌದು, ಸೌಮ್ಯ ರೆಡ್ಡಿ ಕೂಡ ರಾಮಲಿಂಗಾರೆಡ್ಡಿ ಅವರ ಪುತ್ರಿ. ಇದು ಎರಡನೇ ಸೋಲು ಅವರಿಗೆ ಸತತವಾಗಿ. ಈಗಾಗಲೇ ಜಯನಗರ ವಿಧಾನಸಭೆ ಕ್ಷೇತ್ರದಲ್ಲಿ ಸೋತಿದ್ದಂತಹ ಸೌಮ್ಯ ರೆಡ್ಡಿ ಅವರು ಇಲ್ಲೂ ಕೂಡ ತೇಜಸ್ವಿ ಸೂರ್ಯ ಅವರ ವಿರುದ್ಧ ಬೆಂಗಳೂರು ದಕ್ಷಿಣದಲ್ಲಿ ಸೋಲ್ತಾರೆ ಅನ್ನುವಂಥ ಇನ್ಫಾರ್ಮೇಶನ್ಸ್ ಸಿಗ್ತಾ ಇದೆ. ಅದು ಬಿಟ್ರೆ ಪ್ರೊಫೆಸರ್ ರಾಜೀವ್ ಮತ್ತು ಸಹಜವಾಗಿ ಸಿಂಪಲ್ ಆಗಿರುವಂಥ ವ್ಯಕ್ತಿ ದಕ್ಷಿಣ ಕನ್ನಡದ ಪದ್ಮರಾಜ್, ಇವರಿಬ್ರು ಕೂಡ ಸೋಲ್ತಾರೆ ಅಂತೇಳಿ. ಇವರಿಬ್ರು ಕೂಡ ಮೊದಲ ಬಾರಿ ಚುನಾವಣೆಯನ್ನ ಎದುರಿಸ್ತಿದ್ದಾರೆ. ಪದ್ಮರಾಜ್ ಮತ್ತು ರಾಜೀವ್ ಅವರು ಇವರಿಬ್ರು ಕೂಡ ದಕ್ಷಿಣ ಕನ್ನಡದಲ್ಲಿ ಪದ್ಮರಾಜ್ ಸೋತ್ರೆ ಇಲ್ಲಿ ಎಲ್ಲಿ ಬೆಂಗಳೂರು ನಾರ್ತ್ನಲ್ಲಿ ರಾಜೀವ್ ಸೋಲ್ತಾರೆ ಅನ್ನುವಂಥ ಇನ್ಫಾರ್ಮೇಶನ್ಸ್ ಸಿಗ್ತಾ ಇದೆ. ಅದು ಬಿಟ್ಟರೆ ಸಂಯುಕ್ತ ಪಾಟೀಲ್ ಅವರು ಕೂಡ ಸೋಲ್ತಾರೆ ಅನ್ನುವಂಥದ್ದು, ರಾಜಕಾರಣಿಯ ಫ್ಯಾಮಿಲಿಯಿಂದನೇ ಬಂದಿರುವಂತಹ ಮಹಿಳೆ ಮತ್ತು ಅದಕ್ಕಿಂತನೂ ಪ್ರಮುಖವಾಗಿ ಸ್ಥಳೀಯ ವೀಣಾ ಕಾಶಪ್ಪನವರ ತೀರಾ ವಿರೋಧವನ್ನು ಎದುರಿಸಿದಂತಹ ಈಕೆಯು ಕೂಡ ಸೋಲ್ತಾರೆ. ಗದ್ದಿಗೌಡರ್ ಇಲ್ಲಿ ಗೆಲ್ತಾರೆ, ಎಲ್ಲಿ ಬಾಗಲಕೋಟೆಯಲ್ಲಿ ಅನ್ನೋದು ಈಗ ಗೊತ್ತಾಗಿರುವಂಥ ಇನ್ಫಾರ್ಮೇಶನ್. ಇದು ಬಿಟ್ಟರೆ ವಿಜಯಪುರದಲ್ಲಿ ಸಹಜವಾಗಿ ರಮೇಶ್ ಜಿಗಜಿಣಗಿ ಗೆಲ್ತಾರೆ ಅನ್ನುವಂಥ ಇನ್ಫಾರ್ಮೇಶನ್ಸ್ ಇದೆ. ಅಲಗೂರ ಇಲ್ಲಿ ಸೋಲ್ತಾರೆ ಅನ್ನೋದು ಸದ್ಯಕ್ಕೆ ಬರ್ತಿರುವಂಥ ಇನ್ಫಾರ್ಮೇಶನ್ಸ್. ಹಾವೇರಿಯಲ್ಲಿ ಏನಾಗುತ್ತೆ ಅಂತೇಳಿ ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇತ್ತು. ಇಲ್ಲಿ ಬೈ ಎಲೆಕ್ಷನ್ ಆಗುತ್ತೆ, ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೈ ಎಲೆಕ್ಷನ್ ಆಗುತ್ತೆ ಅನ್ನೋದು ಸ್ಪಷ್ಟವಾಗಿ ಈಗ ಗೊತ್ತಾಗ್ತಿದೆ. ಕಾರಣ ಬೊಮ್ಮಾಯಿ ಇಲ್ಲಿ ಗೆಲ್ತಾರೆ ಅನ್ನೋದು, ಆನಂದ ಸ್ವಾಮಿ ಗಡ್ಡದೇವರ ಮಠ ಇಲ್ಲಿ ಸೋಲ್ತಾರೆ ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂಥ ಇನ್ಫಾರ್ಮೇಶನ್ಸ್. ಬಟ್ ಒಂದಂತೂ ಸ್ಪಷ್ಟವಾಗಿ ಈಗಲೇ ಹೇಳ್ತೇನೆ, ಇದು ಯಾವಾಗ ಬೇಕಾದ್ರೂ ಕೂಡ ಬದಲಾವಣೆ ಆಗಬಹುದು ಅನ್ನುವಂಥದ್ದು. ಇನ್ನು ಹುಬ್ಬಳ್ಳಿ ಧಾರವಾಡ ಅಂದ್ರೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಏನಾಗುತ್ತೆ ಅನ್ನುವಂಥ ಕುತೂಹಲ ಸಹಜವಾಗಿ ಇತ್ತು. ಜೋಶಿ ಅವರನ್ನ ಸೋಲಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾನಾ ತಂತ್ರಗಳನ್ನ ಮಾಡಿದ್ರು. ಬಟ್ ಜೋಶಿ ಗೆದ್ದು ಬರ್ತಾರೆ ಅನ್ನುವಂಥದ್ದು ಈಗ ಎಕ್ಸಿಟ್ ಪೋಲ್ನಲ್ಲಿ ಗೊತ್ತಾಗಿರುವಂಥ ವಿಚಾರ. ಅಸೂಟಿ ಇಲ್ಲೂ ಕೂಡ ಸೋಲ್ತಾರೆ ಅನ್ನೋದು ಸದ್ಯಕ್ಕೆ ಗೊತ್ತಾಗಿದೆ. ಅದು ಬಿಟ್ರೆ ಉತ್ತರ ಕನ್ನಡದಲ್ಲಿ ಕಾಗೇರಿಯೇ ಗೆಲ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗಿದೆ. ಆದ್ರೆ ಅಂಜಲಿ ನಿಂಬಾಳ್ಕರ್ಗೆ ಇಲ್ಲಿ ಸೋಲಾಗುತ್ತೆ ಅಂತ ಹೇಳಿ ಈಗ ಸಿಕ್ಕಿರುವಂತ ಇನ್ಫಾರ್ಮೇಶನ್ ಎಕ್ಸಿಟ್ ಪೋಲ್ನ ಪ್ರಕಾರ. ಅದು ಬಿಟ್ರೆ ತುಮಕೂರು, ಮೈಸೂರಿನಲ್ಲೂ ಕೂಡ ಬಿಜೆಪಿಯೇ ಗೆಲ್ಲುತ್ತೆ. ಅದು ಹೇಗೆ ಅಂತ ಹೇಳಿದ್ರೆ, ತುಮಕೂರಿನಲ್ಲಿ ಸೋಮಣ್ಣ ಗೆದ್ರೆ ಮುದ್ದ ಹನುಮೇಗೌಡ ಅವರಿಗೆ ಸೋಲಾಗುತ್ತೆ, ಮೈಸೂರಿನಲ್ಲಿ ಯದುವೀರ್ ಅವರು ಗೆದ್ರೆ ಲಕ್ಷ್ಮಣ್ ಅವರಿಗೆ ಸೋಲಾಗುತ್ತೆ ಅನ್ನೋದು ಸದ್ಯಕ್ಕೆ ಎಕ್ಸಿಟ್ ಪೋಲ್ನಲ್ಲಿ ಸಿಕ್ಕಿರುವಂತ ಇನ್ಫಾರ್ಮೇಶನ್ಸ್. ಅದು ಬಿಟ್ರೆ ಶಿವಮೊಗ್ಗದಲ್ಲಿ ಗೀತಾ ಶಿವರಾಜ್ ಕುಮಾರ್ಗೂ ಕೂಡ ಮುಖಭಂಗ ಆಗ್ತದೆ, ಹಾಗೇನೆ ಈಶ್ವರಪ್ಪಗೂ ಕೂಡ ಮುಖಭಂಗ ಆಗುತ್ತೆ ಅನ್ನುವಂಥ ಇನ್ಫಾರ್ಮೇಶನ್ ಸಿಗ್ತಾ ಇದೆ. ಸೊ that ಇಲ್ಲಿ ರಾಘವೇಂದ್ರ ಅವರು ಒನ್ಸ್ ಅಗೈನ್ ಗೆಲ್ತಾರೆ. ತೀವ್ರ ವಿರೋಧ ಇತ್ತು, ಬಿಜೆಪಿಯಲ್ಲೂ ಕೂಡ ವಿರೋಧ ಇತ್ತು ಸಾಕಷ್ಟು ಜನರದ್ದು. ಮತ್ತೊಂದು ಕಡೆ ಈಶ್ವರಪ್ಪ ವೈಯಕ್ತಿಕವಾಗಿ ದಾಳಿಗೆ ಇಳಿದಿದ್ರು. ಆದ್ರೂ ಕೂಡ ರಾಘವೇಂದ್ರನವ್ರನ್ನ ಸೋಲಿಸೋದಕ್ಕೆ ಎರಡೂ ಟೀಮ್ನವರು ಕೂಡ, ಕಾಂಗ್ರೆಸ್ನವರು ಕೂಡ ಸೋತರು ಮತ್ತು ಬಿಜೆಪಿಯ ಬಂಡಾಯ ಅಭ್ಯರ್ಥಿಯಾಗಿದ್ದಂಥ ಈಶ್ವರಪ್ಪನವರು ಕೂಡ ಸೋತರು ಅನ್ನೋದು ಸ್ಪಷ್ಟವಾಗಿ ಈ ಎಕ್ಸಿಟ್ ಪೋಲ್ನಿಂದ ಬರ್ತಿರುವಂತ ಇನ್ಫಾರ್ಮೇಶನ್ಸ್. ಅದು ಬಿಟ್ರೆ ಬೆಂಗಳೂರಿನ ಮತ್ತೊಂದು ಪ್ರತಿಷ್ಠಿತ ಕ್ಷೇತ್ರ ಆಗಿರುವಂತಹ ಒಂದು ಎಲ್ಲರೂ ಕೂಡ ಗಮನವನ್ನ ಸೆಳೀತಾ ಇದ್ದಂಥ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಂಗಳೂರು ಸೆಂಟ್ರಲ್. ಅದು ಪಿ ಸಿ ಮೋಹನ್ ಅವರ ವಶವಾಗುತ್ತೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಈ ಬಾರಿಯೂ ಕೂಡ ಇಲ್ಲಿ ಮನ್ಸೂರ್ ಅಲಿ ಖಾನ್ ಅವರಿಗೆ ಸೋಲುಣಿಸಿ ಪಿ ಸಿ ಮೋಹನ್ ಅವರು ಗೆಲ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗೇನೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಇಲ್ಲೂ ಕೂಡ ವಿಶ್ವನಾಥ್ ಸಹಜವಾಗಿ ಸಿಕ್ಕಾಪಟ್ಟೆ ಪೈಪೋಟಿಯನ್ನ ನಡೆಸಿದ್ರು. ಬಟ್ ಆದ್ರೆ ಅಂತಿಮವಾಗಿ ಸುಧಾಕರ್ ಅವರೇ ಇಲ್ಲಿ ಗೆಲ್ತಾರೆ ಅನ್ನೋದು ಸ್ಪಷ್ಟವಾಗಿದೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿ ಎಲ್ಲಾ ಕಡೆಯೂ ಕೂಡ ಪ್ರತಿಷ್ಠಿತ ವ್ಯಕ್ತಿಗಳ ಗೆಲ್ತಾರೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಅದು ಬಿಟ್ರೆ ಕೋಲಾರದಲ್ಲಿ ಸ್ವಲ್ಪ ಆಚೆ ಈಚೆ ಆಗುತ್ತೆ ಅನ್ನುವಂಥ ಇನ್ಫಾರ್ಮೇಶನ್ಸ್ ಸಿಗ್ತಾ ಇದೆ. ಅಲ್ಲಿ ಮಲ್ಲೇಶ್ ಬಾಬು ಅವರು ಗೆಲ್ತಾರೋ ಅಥವಾ ಗೌತಮ್ ಗೆಲ್ತಾರ ಅಂತ ಹೇಳಿ ನೋಡಿದಾಗ ಗೌತಮ್ ಅವರ ಪರವಾಗಿ ಹೆಚ್ಚು ಒಲವು ಕಾಣಿಸ್ತಿದೆ. ಬಟ್ ಮಲ್ಲೇಶ್ ಬಾಬು ಕೂಡ ತೀವ್ರವಾದಂಥ ಪೈಪೋಟಿಯನ್ನು ಕೊಡ್ತಿದ್ದಾರೆ. ಒಂದ ಈ ಕೂದಲೆಳೆ ಯಂತ್ರದಲ್ಲಿ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಗೆಲ್ತಾರೆ ಅನ್ನೋಂಥ ಇನ್ಫಾರ್ಮೇಶನ್ ಸದ್ಯಕ್ಕೆ ಸಿಗ್ತಾ ಇದೆ. ಇನ್ನು ಶಾಕಿಂಗ್ ಆಗಿರುವಂತ ಒಂದು ರಿಸಲ್ಟ್ ಬರಬಹುದು ಅಂತ ಹೇಳಿ ಹೇಳ್ತಾ ಇರುವಂತದ್ದು ಚಿಕ್ಕೋಡಿಯಲ್ಲಿ. ಚಿಕ್ಕೋಡಿಯಲ್ಲಿ ಏನಾಗಬಹುದು ಅಂತ ಹೇಳಿ ಸಹಜವಾಗಿ ಎಲ್ಲರಲ್ಲೂ ಕೂಡ ನಿರೀಕ್ಷೆ ಇತ್ತು. ಪ್ರಿಯಾಂಕಾ ಜಾರಕಿಹೊಳಿ ಅವರು ಮೊಟ್ಟ ಮೊದಲ ಬಾರಿಗೆ ಚುನಾವಣೆಯನ್ನು ಎದುರಿಸಿದಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಬಾರಿ ಗೆಲ್ತಾರೆ. ಸತೀಶ್ ಜಾರಕಿಹೊಳಿ ಅವರ ಮಗಳು ಗೆಲ್ತಾರೆ. ಅದ್ರ ಜೊತೆಗೆ ಜೊಲ್ಲೆ ಇಲ್ಲಿ ಸೋಲ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಅಲ್ಲಿಗೆ ಮತ್ತೊಂದು ವಿ ಐ ಪಿ ಫ್ಯಾಮಿಲಿಯ ವಿಕೆಟ್ ಪತನವಾಗುತ್ತೆ ಅನ್ನೋದು ಇಲ್ಲಿ ಎಕ್ಸಿಟ್ ಪೋಲ್ನಿಂದ ಗೊತ್ತಾಗ್ತಿರುವಂತ ವಿಚಾರ. ಇನ್ನು ಮತ್ತೊಂದು ಪ್ರತಿಷ್ಠಿತ ಕ್ಷೇತ್ರ ಮತ್ತು ಈ ಮುಂಬೈ ಕರ್ನಾಟಕ ಭಾಗ ಮತ್ತು ಕರ್ನಾಟಕದ ಬಹುತೇಕ ಉತ್ತರ ಕರ್ನಾಟಕದ ಭಾಗದಲ್ಲಿ ಒಂದು ಗಮನವನ್ನು ಸೆಳೆದಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು ಬೆಳಗಾವಿ ಲೋಕಸಭಾ ಕ್ಷೇತ್ರ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ವರ್ಸಸ್ ಶೆಟ್ಟರ್ ಫೈಟ್ ನಡೆದಿತ್ತು. ಶೆಟ್ಟರ್ ಅವರಿಗೆ ಇಲ್ಲಿ ದೊಡ್ಡ ಮುಖಭಂಗ ಆಗೋಕೆ ಇದೆ ಅನ್ನೋದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಿದೆ. ಯಾಕಂತ ಹೇಳಿದ್ರೆ ಶೆಟ್ಟರ್ ಈಗಾಗಲೇ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ಸೋತಿದ್ರು. ಆದ್ರೆ ಅವತ್ತು ಸೋತಿದ್ದು ಕಾಂಗ್ರೆಸ್ನಿಂದ, ಮತ್ತೆ ಕಾಂಗ್ರೆಸ್ನಿಂದ ವಾಪಸ್ ಬಿಜೆಪಿಗೆ ಹೋಗಿದ್ದಂತ ಶೆಟ್ಟರ್ ಇಲ್ಲಿ ಬಿಜೆಪಿಯ ಲೋಕಸಭೆ ಅಭ್ಯರ್ಥಿಯಾಗಿದ್ರು. ಕೇಂದ್ರಕ್ಕೆ ಹೋಗುವಂತ ಕನಸನ್ನ ಕಂಡಿದ್ರು. ಬಟ್ ಆ ಕನಸು ನನಸಾಗೋದಿಲ್ಲ ಅನ್ನೋದು ಈಗ ಎಕ್ಸಿಟ್ ಪೋಲ್ ನಲ್ಲಿ ಬರ್ತಿರುವಂತ ಇನ್ಫಾರ್ಮೇಶನ್. ಸೊ that ಇಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಗೆಲ್ತಾರೆ, ಶೆಟ್ಟರ್ ಸೋಲ್ತಾರೆ ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂತ ಎಕ್ಸಿಟ್ ಪೋಲ್ ನ ರಿಸಲ್ಟ್ ಅಂತಾನೆ ಹೇಳ್ಬೋದು. ಕಲಬುರಗಿಯಲ್ಲಿ ಒನ್ಸ್ ಅಗೈನ್ ಇಲ್ಲಿ ಜಾಧವೇ ಗೆದ್ದು ಬರ್ತಾರೆ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ, ರಾಧಾಕೃಷ್ಣ ಸೋಲ್ತಾರೆ ಅನ್ನುವಂಥದ್ದು. ಬಟ್ ಒಂದು ಎಕ್ಸಿಟ್ ಪೋಲ್ನ ಪ್ರಕಾರ ಇಲ್ಲ, ಜಾಧವ್ಗೆ ಈ ಬಾರಿ ಸೋಲಾಗುತ್ತೆ ಅನ್ನೋದು ಕೂಡ ಇದೆ. ಬಟ್ ಅಂತಿಮವಾಗಿ ಏನಾಗುತ್ತೆ ಅನ್ನೋದು ನಾಲ್ಕನೇ ತಾರೀಕು ಸಂಜೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ. ಇನ್ನು ರಾಯಚೂರು, ರಾಯಚೂರಿನಲ್ಲೂ ಕೂಡ ಒಂದು ಅಚ್ಚರಿಯ ಫಲಿತಾಂಶ ಬರುತ್ತೆ ಅನ್ನೋದು ಸಹಜವಾಗಿ ಎಲ್ಲರೂ ಕೂಡ ಲೆಕ್ಕಾಚಾರ ಹಾಕೊಂಡಿದ್ದಾರೆ. ರಾಜ ಅಮರೇಶ್ವರ್ ನಾಯಕ್ ವರ್ಸಸ್ ಕುಮಾರ್ ನಾಯಕ್ ಫೈಟ್ ಇದೆ. ಬಟ್ ಇಲ್ಲಿ ಕುಮಾರ್ ನಾಯಕ್ ಗೆಲ್ಲಬಹುದು ಅನ್ನುವಂಥದ್ದು ಕೆಲವರ ಲೆಕ್ಕಾಚಾರ. ಸೊ that Raja Amareshwara Nayak ಅವರು ಸೋಲ್ತಾರೆ ಅನ್ನೋದು ಕೆಲವರ ಅಭಿಪ್ರಾಯ. ಬೀದರ್ನಲ್ಲಿ ತೀವ್ರ ವಿರೋಧ ಇತ್ತು, ಯಾರಿಗೆ ಕೂಬಾಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಬಿಜೆಪಿಯಿಂದ. ಸೊ that ಇಲ್ಲಿ ಸಾಗರ್ ಖಂಡ್ರೆ ಗೆಲ್ತಾರೆ ಅನ್ನುವಂತಹ ಅಭಿಪ್ರಾಯವನ್ನ ಕೆಲವು ಎಕ್ಸಿಟ್ ಪೋಲ್ಗಳು ಇಲ್ಲಿ ತೋರಿಸ್ತಾ ಇದ್ದಾವೆ. ಈಶ್ವರ್ ಖಂಡ್ರೆ ಅವರ ಮಗ ಸಾಗರ್ ಖಂಡ್ರೆ ಅವರು, ಇಲ್ಲಿ ಸಾಗರ್ ಖಂಡ್ರೆ ಗೆದ್ರೆ ಕೂಬಾಗೆ ಸೋಲಾಗುತ್ತೆ. ಕೂಬಾ ಅವರ ಸೋಲನ್ನ ಸಾಕಷ್ಟು ಜನ ಬಯಸಿದ್ರು, ಅದು ಆದಂತೆ ಆಗುತ್ತೆ. ಅಲ್ಲಿಗೆ ಮತ್ತೊಂದು ಪ್ರತಿಷ್ಠಿತ wicket, V I P wicket ಬಿದ್ದಂತಾಗುತ್ತೆ. ಯುವ ನಾಯಕ ಇಲ್ಲಿ ಆಯ್ಕೆಯಾಗಿ ಬಂದಂತಾಗುತ್ತೆ. ಇನ್ನು ಕೊಪ್ಪಳಕ್ಕೆ ಬಂದ್ರೆ ಕೊಪ್ಪಳದಲ್ಲಿ ಭಾರಿ ಅಚ್ಚರಿಯ ಫಲಿತಾಂಶ ಏನು ಬರೋದಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಅನ್ಕೊಂಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಸವರಾಜ್ ವರ್ಸಸ್ ರಾಜಶೇಖರ್ ಹಿಟ್ನಾಳ್ ಅವರ ನಡುವೆ ಫೈಟ್ ಇತ್ತು. ಸೊ that ಇಲ್ಲಿ ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದು ಬರ್ತಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಇನ್ನು ಬಳ್ಳಾರಿ ಇನ್ನೊಂದು ಪ್ರತಿಷ್ಠಿತ ಕ್ಷೇತ್ರ. ಬಳ್ಳಾರಿಯ ಬಗ್ಗೆ ಸಾಕಷ್ಟು ನಿರೀಕ್ಷೆಗಳಿದ್ವು. ರಾಮುಲುಗೆ ಇಲ್ಲೂ ಕೂಡ ಸೋಲಾಗುತ್ತೆ ಅನ್ನುವಂಥ ಇನ್ಫಾರ್ಮೇಶನ್ ಸದ್ಯಕ್ಕಂತೂ ಸಿಗ್ತಾ ಇದೆ. ಬಟ್ ಆದ್ರೆ ಇಲ್ಲ, ರಾಮುಲು ಗೆಲ್ತಾರೆ ಅಂತ ಹೇಳ್ಬಿಟ್ಟು ಕೆಲವೊಂದು ಎಕ್ಸಿಟ್ ಪೋಲ್ಗಳು ಹೇಳ್ತಾ ಇದ್ದಾವೆ. ತುಕಾರಾಮ್ಗೆ ಇಲ್ಲಿ ಸೋಲ್ ಆಗಬಹುದು ಅನ್ನುವಂಥದ್ದು ಇದೆ. ಮತ್ತೊಂದಷ್ಟು ಎಕ್ಸಿಟ್ ಪೋಲ್ನಲ್ಲಿ ಉಲ್ಟಾ ಇದೆ, ಅಂದ್ರೆ ತುಕಾರಾಮ್ ಗೆಲ್ತಾರೆ, ರಾಮುಲು ಗೆಲ್ಲೋದಿಲ್ಲ ಅಂತ ಹೇಳಿ. ಈ ರೀತಿಯಾದಂಥ ಫಿಫ್ಟಿ ಫಿಫ್ಟಿ ರಿಸಲ್ಟ್ಗಳು ಕೂಡ ಕೆಲವೊಂದು ಎಕ್ಸಿಟ್ ಪೋಲ್ನಲ್ಲಿ ಇದ್ದಾವೆ. ಆ ಕಡೆ ಒಂದು ಈ ಕಡೆ ಒಂದು ಅಂತೇಳಿ ಸಹಜ ಅದು. ಬಟ್ ಅದನ್ನು ಕೂಡ ಕ್ಲಾರಿಟಿ ಸಿಗಬೇಕು ಅಂದ್ರೆ ನಾಲ್ಕನೇ ತಾರೀಕು ಸಂಜೆಗೆ ಪಕ್ಕಾ ಕ್ಲಾರಿಟಿ ಸಿಗುತ್ತೆ. ಅದೇ ಅಂತಿಮವಾದಂಥ ರಿಸಲ್ಟ್ ಆಗಿರುತ್ತೆ.
ಇನ್ನು ದಾವಣಗೆರೆಯಲ್ಲಿ ಮಹಿಳಾ ಮಣಿಗಳು, ಅದು ಕೂಡ ದೊಡ್ಡ ದೊಡ್ಡ ಪ್ರತಿಷ್ಠಿತ ಮನೆಯ ಮಹಿಳಾ ಮಣಿಗಳ ನಡುವೆನೆ ಫೈಟ್ ನಡೆದಿರುವಂಥದ್ದು. ಒಂದು ಗಾಯತ್ರಿ ಸಿದ್ದೇಶ್ವರ ಆದ್ರೆ ಮತ್ತೊಂದು ಕಡೆಯಿಂದ ಪ್ರಭಾ ಮಲ್ಲಿಕಾರ್ಜುನ್ ಅವರು. ಇವರ ನಡುವೆ ವಿನಯ್ ಕುಮಾರ್ ಅವರು ಕಾಂಗ್ರೆಸ್ನ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಇಲ್ಲೂ ಕೂಡ ಕಾಂಗ್ರೆಸ್ನ ಅಭ್ಯರ್ಥಿಯ ಗೆಲ್ತಾರೆ ಅನ್ನೋದು ಸದ್ಯಕ್ಕೆ ಬಂದಿರುವಂಥ ಇನ್ಫಾರ್ಮೇಶನ್ಸ್. ಗಾಯತ್ರಿ ಸಿದ್ದೇಶ್ವರ್ ಅವರು ಸೋಲ್ತಾರೆ, ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೆಲ್ತಾರೆ ಅನ್ನೋದು ಸದ್ಯಕ್ಕೆ ಬಂದಿರುವಂಥ ಇನ್ಫಾರ್ಮೇಶನ್ಸ್. ಬಟ್ ಅದನ್ನು ಕೂಡ ಉಲ್ಟಾ ಪಲ್ಟಾ ಆದ್ರೂ ಕೂಡ ಅಚ್ಚರಿ ಪಡೋದು ಬೇಡ. ಇನ್ನು ಹಾಸನದ ವಿಚಾರಕ್ಕೆ ಬಂದ್ರೆ ಹಾಸನ ಬಹುತೇಕ ಎಲ್ಲರ ಗಮನವನ್ನು ಸೆಳೀತಿರುವಂಥ ಕ್ಷೇತ್ರ, ಇಡೀ ದೇಶದಾದ್ಯಂತ ಗಮನವನ್ನು ಸೆಳೆದಿರುವಂಥ ಕ್ಷೇತ್ರ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಗೆಲ್ತಾನೋ ಶ್ರೇಯಸ್ ಪಾಟೀಲ್ ಗೆಲ್ತಾರೋ ಅನ್ನುವಂಥ ಒಂದು ಕುತೂಹಲ ಸಹಜವಾಗಿ ಇತ್ತು. ಬಟ್ ಸದ್ಯಕ್ಕೆ ಇರುವಂಥ ಎಕ್ಸಿಟ್ ಪೋಲ್ನ ಇನ್ಫಾರ್ಮೇಶನ್ಸ್ ಪ್ರಕಾರ ಪ್ರಜ್ವಲ್ ರೇವಣ್ಣ ಗೆಲ್ತಾರೆ, ಕಾಂಗ್ರೆಸ್ನ ಶ್ರೇಯಸ್ ಸೋಲ್ತಾರೆ ಅನ್ನುವಂಥದ್ದು ಸದ್ಯದ ಎಕ್ಸಿಟ್ ಪೋಲ್ನ ರಿಸಲ್ಟ್. ಬಟ್ ಅಂತಿಮವಾಗಿ ನಾಲ್ಕು ಗಂಟೆ ನಂತರ ಬರುವಂಥ ರಿಸಲ್ಟ್ ನಾಲ್ಕನೇ ತಾರೀಕಿದ್ದು ಎಲ್ಲವನ್ನು ಕೂಡ ಸಾಬೀತುಪಡಿಸ್ತದೆ. ಅದು ಬಿಟ್ಟರೆ ಈ ಚಿತ್ರದುರ್ಗ, ಚಿತ್ರದುರ್ಗದಲ್ಲಿ ಬಹುತೇಕ Govinda Karjol versus B N Chandrappa, ಸ್ಥಳೀಯರು ವರ್ಸಸ್ ದೂರದವರು ಹೊರಗಿನವರು ಅನ್ನುವಂಥ ಫೈಟ್ ಇತ್ತು. ಇದರಲ್ಲೂ ಕೂಡ ಈಗ ಹೊರಗಿನವರು ಹೊರಗಿನವರು ಸೋಲ್ತಾರೆ, ಸ್ಥಳೀಯ ಬಿ ಎನ್ ಚಂದ್ರಪ್ಪ ಗೆಲ್ತಾರೆ ಅನ್ನೋದು ಈಗ ಬಂದಿರುವಂತಹ ಎಕ್ಸಿಟ್ ಪೋಲ್ನ ಫಲಿತಾಂಶ. ಇನ್ನು ಚಾಮರಾಜನಗರದಲ್ಲಿ ಬಾಲರಾಜ್ ವರ್ಸಸ್ ಬೋಸರಾಜ್ ಅನ್ನುವಂಥ ಫೈಟ್ ಇತ್ತು. ಬೋಸರಾಜ್ ಅವರೇ ಇಲ್ಲಿ ಗೆಲ್ತಾರೆ ಅನ್ನೋದು ಸದ್ಯಕ್ಕೆ ಹೊರಗಡೆ ಬಂದಿರುವಂತಹ ಇನ್ಫಾರ್ಮೇಶನ್ಸ್. ಸೊ that ಬಾಲರಾಜ್ಗೆ ಇಲ್ಲಿ ಮುಖಭಂಗ ಪಕ್ಕ ಅನ್ನೋದು ಕೂಡ ಗೊತ್ತಾಗ್ತಿದೆ. ಇನ್ನು ಅಂತಿಮವಾಗಿ ಮಂಡ್ಯ. ಮಂಡ್ಯ ಅಂತ ಹೇಳಿದ್ರೆ ಇಡೀ ಇಂಡಿಯಾವೇ ತಿರುಗಿ ನೋಡುವಂತ ಲೋಕಸಭಾ ಕ್ಷೇತ್ರ. ಇಲ್ಲಿ ಯಾರಿಗೆ ಸ್ಟಾರ್ ಚಂದ್ರು ಅವರ ಸ್ಟಾರ್ ಬದಲಾಗುತ್ತಾ ಅಥವಾ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಶಾಕ್ ಎದುರಾಗುತ್ತಾ ಅನ್ನುವಂಥ ಈ ರೀತಿಯಾದಂತಹ ಒಂದಷ್ಟು ಪ್ರಶ್ನೆಗಳಿದ್ವು. ಅಂತಿಮವಾಗಿ ಇಲ್ಲೂ ಕೂಡ ಸ್ಟಾರ್ ಚಂದ್ರು ಸೋಲ್ತಾರೆ, ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರೇ ಗೆಲ್ತಾರೆ ಅನ್ನೋದು ಕೂಡ ಹೊರಗಡೆ ಬಂದಿರುತ್ತೆ ಎಕ್ಸಿಟ್ ಪೋಲ್ನ ರಿಸಲ್ಟ್. ಒಟ್ಟಾರೆ ಈ ಎಲ್ಲಾ ಪ್ರಮುಖರು ಕೂಡ ಸೋಲ್ತಾರೆ ಗೆಲ್ತಾರೆ ಅನ್ನುವಂಥ ಲೆಕ್ಕಾಚಾರ ಸದ್ಯಕ್ಕಿದೆ. ಬಟ್ ಕಂಪ್ಲೀಟ್ ಆದಂಥ ಪಿಕ್ಚರ್ ಸಿಗೋದು ಅಂತಿಮವಾದಂಥ ರಿಸಲ್ಟ್ ಬಂದ ಬಳಿಕ. ಸೊ that ನಾಲ್ಕನೇ ತಾರೀಕು ನಾಲ್ಕು ಗಂಟೆ ನಂತರ ಒಂದು ಪಕ್ಕ ರಿಸಲ್ಟ್ ಸಿಗ್ಬೋದು ಅನ್ನೋದು ಮಾತ್ರ ಪಕ್ಕ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಈ ಇಷ್ಟು ಹೆಸರುಗಳನ್ನ ಏನ್ ನಾನು ಹೇಳಿದೆ ಅಲ್ವಾ, ಇಷ್ಟು ಹೆಸರುಗಳಲ್ಲಿ ನಿಮ್ಮ ಪ್ರಕಾರ ಯಾವ್ದಾದ್ರು ಆ ಕಡೆ ಈ ಕಡೆ ಆಗ್ಬಹುದು ಅಂತೇಳಿ ಅನ್ಸುತ್ತಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಎಲ್ಲ ಕಮೆಂಟ್ಗಳಿಗೂ ಕೂಡ ಒಳ್ಳೆ ಕಮೆಂಟ್ಸ್ಗಳಿಗೆ ನಮ್ಮಲ್ಲಿ ಮನ್ನಣೆ ಇದೆ ಅನ್ನೋದನ್ನ ಹೇಳ್ತಾ, ನಿಮ್ಮ ವ್ಯಾಲಿಡ್ ಕಮೆಂಟ್ಗಳಿಗೆ ನಮ್ಮ ಕಡೆಯಿಂದನೂ ಕೂಡ ಒಂದು ಒಳ್ಳೆ ಒಂದು ಪ್ರಶಂಸೆ ಮತ್ತು ಬಹುಮಾನನೂ ಕೂಡ ಕಾದಿದೆ ನಿಮಗೆ. ಯಾರು ಎಕ್ಸಾಕ್ಟ್ ಆಗಿ ಒಂದು ಗೆಸ್ ಮಾಡ್ತೀರಾ ನೋಡಿ, ಅವ್ರಿಗೊಂದು ಏನಾದರೂ ಸರ್ಪ್ರೈಸ್ ಕೊಡೋಣ ಅಂತೇಳಿ ಅನ್ಕೊಂಡಿದ್ದೀವಿ. ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.